ರೈಜು ಲಾರ್ಡ್ ಏಸು ಕ್ರಿಸ್ತನ ಹೆಸರಿನಲ್ಲಿ ಜಯದ ವಾಕ್ಯ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಸ್ವಾಗತಿಸ್ತಾ ಇದ್ದೇನೆ ಬನ್ನಿ ಎಲ್ಲಿಂದ ನೀವು ವೀಕ್ಷಿಸ್ತಾ ಇದ್ದೀರಿ ಇವತ್ತು ನಾವು ಒಟ್ಟಾಗಿ ತಂದೆಯ ದೇವರನ್ನು ಆರಾಧಿಸುವ ನಿಮ್ಮ ಕಷ್ಟ ಸಂಕಟ ದುಃಖ ನೋವು ಚಿಂತೆ ಬಾಧೆ ಅಥವಾ ಯಾವುದೊಂದು ಪರಿಸ್ಥಿತಿಯಲ್ಲಿ ನೀವು ಹಾದು ಹೋಗಿರುವುದಾದರೆ ಚಿಂತೆ ಮಾಡಬೇಡಿ ದೇವರ ವಾಕ್ಯವು ನಿಮ್ಮನ್ನು ಸಂತೈಸ್ತದೆ ನಿಮ್ಮನ್ನು ಬಲಪಡಿಸ್ತದೆ ನಿಮ್ಮನ್ನು ಆಧರಿಸ್ತದೆ ಬನ್ನಿ ನಾವು ವಾಕ್ಯಕ್ಕೆ ಹೋಗುವ ಮುಂಚೆ ಸ್ವಲ್ಪ ತಂದೆಯ ದೇವರನ್ನು ನಾವು ಆರಾಧಿಸುವ ಮತ್ತು ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡುವ ಪ್ರೇಸಲ್ಲಾ ಈ ಮುಂಜಾನೆ ಸಮಯದಲ್ಲಿ ನಾವೆಲ್ಲರೂ ಒಟ್ಟಾಗಿ ಸೇರಿಕೊಂಡು ನಾವೆಲ್ಲರೂ ಒಟ್ಟಾಗಿ ಕುಟುಂಬವಾಗಿ ಕರ್ತನಾದ ಯೇಸು ಕ್ರಿಸ್ತನನ್ನು ತಂದೆಯಾದ ದೇವರನ್ನು ಆತನ ನಾಮವನ್ನು ಮಹಿಮೆ ಪಡಿಸೋಣ ಬನ್ನಿ ಬಿಯರು ಸೇರಾಪಿಯರು दिननित्यस्तुतिसुहा सेनाधीश्वर निहि नियो शुद्धनि नारादिवी सी सख व्यापि निनारादिवीनगा पलिया वारादनीतवीनगियारा अधुनि परिशुद्धने निनारादिसुवे सर्वशक्ति सर्वव्याप्तिये निनाराधि परिशुद्धने परिशुद्धने निन नाराधि सर्वशक्ति सर्वव्याप्तिये निनाराधि In a gate, ah, the name. Sue Hoss and a rude and in a gate, ah, the name. My young artist in a gate, ah, the name. Sue rude and in a see a in a युगयुगु जीवि स्वातर आराधने परिशक्त कर्तरि निनगे आराधने युगयुग कुजीवितरि आराधने परिशुद्धने परिशुद्धनि निनाराधि सुहे सर्वशक्तिनि Nina, la disve, parisciute, parisciute, niina, la SARVA servacete, servaviati, niina, Thank you, Father, your presence on us. Thank you, Lord. Devo nominare questo trovagliotteno. ಧ್ಯಾನಕ್ಕೆ ತೆಗೆದುಕೊಂಡಂತಹ ದೇವರ ವಾಕ್ಯದ ಭಾಗ ಯೌಹಾನ ಪತ್ರಿಕೆ ಮೂರನೇ ಅಧ್ಯಾಯ ಏಳನೇ ವಚನ ಪ್ರಿಯರಾದ ಮಕ್ಕಳೇ ನಿಮ್ಮನ್ನು ಸನ್ಮಾರ್ಗದಿಂದ ತಪ್ಪಿಸಿದಕ್ಕೆ ಯಾರಿಗೂ ಅವಕಾಶ ಕೊಡಬೇಡ್ರಿ ಕ್ರಿಸ್ತನು ಹೇಗೆ ನೀತಿವಂತನಾಗಿದ್ದಾನೋ ಹಾಗೆ ನೀತಿಯನ್ನು ಅನುಸರಿಸುವನು ನೀತಿವಂತನಾಗಿದ್ದಾನೆ ಪ್ರೈಸ್ ಗಾಡ್ ಇಲ್ಲಿ ಯೇಸುವಿನ ಶಿಷ್ಯನಾದ ಯೋಹನನು ಇಲ್ಲಿ ಬರೆಯುತ್ತಾನೆ ಪ್ರಿಯರಾದ ಮಕ್ಕಳೇ ನಿಮ್ಮನ್ನು ಸನ್ಮಾರ್ಗದಿಂದ ತಪ್ಪಿಸುವುದಕ್ಕೆ ಯಾರಿಗೂ ಅವಕಾಶ ಕೊಡಬೇಡ್ರಿ ಪ್ರಿಯರಾದ ಮಕ್ಕಳೇ ನಿಮ್ಮನ್ನು ಸನ್ಮಾರ್ಗ ಅಂದರೆ ಸರಿಯಾದ ಮಾರ್ಗದಿಂದ ತಪ್ಪಿಸುವುದಕ್ಕೆ ಯಾರಿಗೂ ಅವಕಾಶ ಕೊಡಬೇಡ್ರಿ ಇಲ್ಲಿ ಯವನನ್ನು ಬರೀತಿರುವಾಗ ಮೂರು ವ್ಯಕ್ತಿಗಳನ್ನು ಬರೀತಾನೆ ಮಕ್ಕಳೇ ಯವನಸ್ಥರೇ ಮತ್ತು ತಂದೆಗಳೇ ಅಂತ ಇಲ್ಲಿ ಮಕ್ಕಳೇ ಅಂತ ಬರೆಯುವಂಥದ್ದು ಆತನು ಶಾರೀರಿಕ ಮಕ್ಕಳಲ್ಲ ಆತ್ಮಿಕ ಮಕ್ಕಳ ಬಗ್ಗೆ ಬರೆಯುವ ಯೌವನಸ್ಥರು ಅಂತ ಹೇಳಿದರೆ ಗಡ್ಡಮಿಷೆ ಬಂದವರ ಬಗ್ಗೆ ಬರೆಯುವುದಲ್ಲ ಯೌವನಸ್ಥರು ಅಂತ ಹೇಳಿದರೆ ಆತ್ಮಿಕ ಸ್ಪಿರಿಚುವಲಿ ಮೆಚೂರ್ ಆದವರು ತಂದೆಗಳಂತ ಹೇಳಿದರೆ ಗಡ್ಡಮಿಷೆ ಬಿಳಿಯಾದವರಲ್ಲ ತಂದೆಗಳಂತ ಹೇಳಿದರೆ ಆತ್ಮಿಕವಾಗಿ ತಂದೆಯ ಸ್ಥಾನದಲ್ಲಿರುವವರು ಬೆಳೆದವರು ಓಕೆ ಇವರ ಬಗ್ಗೆ ಇಲ್ಲಿ ಬರೆಯುತ್ತಾರೆ ಇಲ್ಲಿ ಮಿಸ್ ಆಗುವಂಥದ್ದು ಸ್ಪಿರಿಚುವಲ್ ಮೆಚೋರ್ ಆದವರಲ್ಲ ತಂದೆಯ ಸ್ಥಾನದಲ್ಲಿ ಬಂದವರಲ್ಲ ಇಲ್ಲಿ ಮಿಸ್ಗೈಡ್ ಆಗುವಂಥದ್ದು ಮಕ್ಕಳು ಸ್ಪಿರಿಚುವಲ್ ಬೇಬ್ ಟೆಕ್ನನ್ ಇವರು ಮಿಸ್ಗೈಡ್ ಆಗುವಂಥದ್ದು ಇವರು ಸನ್ಮಾರ್ಗ ತಪ್ಪಿ ಹೋಗುವಂಥದ್ದು ಅದಕ್ಕೆ ಇಲ್ಲಿ ಯವನನ್ನು ಬರೆಯುತ್ತಾನೆ ಪ್ರಿಯರಾದ ಮಕ್ಕಳೇ ನಿಮ್ಮನ್ನು ಯಾರು ಕೂಡ ಸನ್ಮಾರ್ಗದಿಂದ ತಪ್ಪಿಸೋದಕ್ಕೆ ಅವಕಾಶ ಮಾಡಿಕೊಡಬೇಡ್ರಿ ಸರಿಯಾದ ಮಾರ್ಗದಿಂದ ಇಲ್ಲಿ ಸತ್ಯವಾದ ಕ್ರಿಸ್ತನು ಹೇಗೆ ನೀತಿವಂತನಾಗಿದ್ದಾನೋ ಹಾಗೆ ನೀತಿಯನ್ನು ಅನುಸರಿಸುವನು ನೀತಿವಂತನಾಗಿದ್ದಾನೆ ಕ್ರಿಸ್ತನು ಹೇಗೆ ನೀತಿವಂತನಾಗಿದ್ದಾನೋ ನೀತಿಯನ್ನು ಅನುಸರಿಸುವನು ನೀತಿವಂತನಾಗಿದ್ದಾನೆ ನಿಮಗೆ ಗೊತ್ತಾ ಕ್ರಿಸ್ತನು ಎಂಥವನಾಗಿದ್ದಾನೋ ಅಂಥವರಾಗಿ ನಾವು ಆತ್ಮಿಕವಾಗಿ ಭೂಲೋಕದಲ್ಲಿ ಇದ್ದೇವೆ ಕ್ರಿಸ್ತನು ಎಂಥವನಾಗಿದ್ದನೋ ಅಲ್ಲ ಈಗ ಪ್ರೆಸೆಂಟೆನ್ಸ್ ಆತನು ಏನಾಗಿದ್ದಾನೋ ಅಂಥವರಾಗಿ ನಾವು ಭೂಲೋಕದಲ್ಲಿ ಇದ್ದೇವೆ ಅಂತ ವಾಕ್ಯ ಹೇಳ್ತದೆ ಯವಾನ ಪತ್ರಿಕೆ ನಾಲ್ಕನೇದ್ದೆಯ ಹದಿನೇಳನೇ ವಚನವನ್ನು ಓದಿದರೆ ನಮಗೆ ಸಿಗ್ತದೆ ನಾನು ಓದ್ತೇನೆ ನಿಮಗೋಸ್ಕರ ನ್ಯಾಯ ತೀರ್ಪಿನ ದಿನದಲ್ಲಿ ನಮಗಿರುವ ಧೈರ್ಯದಲ್ಲಿ ಆತನ ಪ್ರೀತಿಯು ನಮ್ಮ ಒಳಗೆ ಸಿದ್ಧಿಗೆ ಬಂತು ಯಾಕಂದರೆ ಕ್ರಿಸ್ತನು ಎಂಥವನಾಗಿದ್ದಾನೋ ನಾವು ಅಂಥವರಾಗಿಯೇ ಈ ಲೋಕದಲ್ಲಿ ಇದ್ದೇವೆ ಯಾಕಂದರೆ ಕ್ರಿಸ್ತನು ಎಂಥವನಾಗಿದ್ದಾನೋ ಅಂಥವರಾಗಿಯೇ ನಾವು ಈ ಲೋಕದಲ್ಲಿ ಇದ್ದೇವೆ ನಾವು ಏಸುವನ ರಕ್ಷಕನ ಒಡೆಯನೆಂದು ನಾವು ಅಂಗೀಕಾರ ಮಾಡಿದಾಗ ನಾವು ಹೊಸದಾಗಿ ಹುಟ್ಟಿದ್ದೇವೆ ಓಕೆ ನಾವು ಹೊಸದಾಗಿ ಹುಟ್ಟಿದ್ದು ಶಾರೀರಿಕ ತಂದೆ ತಾಯಿಗಳಿಗೆಲ್ಲ ನಾವು ರಕ್ತ ಸಂಬಂಧವಾಗಿ ಹುಟ್ಟಿದವರಲ್ಲ ನಾವು ದೇವರಿಗೆ ಹುಟ್ಟಿದ್ದು ದೇವರಿಂದ ಹುಟ್ಟಿದವರು ದೇವರ ಹಾಗೆ ಇರುತ್ತಾರೆ ಓಕೆ ವಿ ಹ್ಯಾವ್ ರಿಸೀವ್ಡ್ ದ ಲೈಫ್ ಆ್ಯಂಡ್ ನೇಚರ್ ಆಫ್ ಗಾಡ್ ಇನ್ ಅವರ್ ಸ್ಪಿರಿಟ್ ನಮ್ಮ ಆತ್ಮ ಆತನು ಹೊಸ ಸೃಷ್ಟಿಯಾಗಿದ್ದಾನೆ ನಾವು ನೀತಿವಂತನಾದ ದೇವರಿಗೆ ನಾವು ನೀತಿವಂತನಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ ನೀತಿ ಎಂಬುವಂಥದ್ದು ಪ್ರಿಯರೇ ಅದು ನಮ್ಮ ಕ್ರಿಯೆಗಳಿಂದ ಉಂಟಾಗುವಂತಲ್ಲ ನೀತಿ ಎಂಬುವಂಥದ್ದು ನಾವು ಕ್ರಿಸ್ತನನ್ನು ನಂಬಿದರಿಂದ ದೊರಕಿದಂಥ ವರ ಈಗ ನೀತಿವಂತರು ನೀತಿಯಲ್ಲಿ ನಡೆಯಬೇಕು ಅದಕ್ಕೆ ಇಲ್ಲಿ ಕ್ರಿಸ್ತನು ಹೇಗೆ ನೀತಿವಂತನಾಗಿದ್ದಾನೋ ಹಾಗೆ ಇಲ್ಲಿ ನೀತಿಯಲ್ಲಿ ನಡೆಯುವವರು ನೀತಿವಂತನಾಗಿದ್ದಾರೆ ನೀನು ನೀತಿವಂತನಾಗಿದ್ದರೆ ನೀನು ನೀತಿಯಲ್ಲಿ ನಡೆಯುತ್ತಿ ನೀನು ಪಾಪಿಯಾಗಿದ್ದರೆ ನಿನ್ನ ಪಾಪದಲ್ಲಿ ನಡೆಯುತ್ತೆ ಫಲದಿಂದ ಅದರ ಮರವನ್ನು ನೀವು ತಿಳಿಯಬಹುದು ನೋ ಫ್ರೂಟ್ ಯು ನಾಟ್ ಡಿಸೈನ್ ವಾಟ್ ಟೈಪ್ ಆಫ್ ಟ್ರೀ ಆ ಮರ ಯಾವುದು ಅಂತ ನಿಮಗೆ ಗೊತ್ತಾಗುವುದಿಲ್ಲ ಒಂದು ಒಳ್ಳೆಯ ಮರ ಒಳ್ಳೆಯ ಫಲವನ್ನು ಕೊಡುತ್ತದೆ ಕೆಟ್ಟ ಮರ ಕೆಟ್ಟ ಫಲವನ್ನು ಕೊಡುತ್ತದೆ ಬೌರ್ ನಗೇನಾದ ಪ್ರತಿಯೊಬ್ಬ ವ್ಯಕ್ತಿ ಆತನು ನೀರಾವರಿಯಲ್ಲಿ ಬೆಳೆದಂತಹ ಮರವಾಗಿದ್ದಾನೆ ಬೌರ್ ನಗೇನಾದ ವ್ಯಕ್ತಿ ಆತನು ಖರ್ಜೂರದ ಮರದಂತೆ ಬೆಳೆಯುವನಾಗಿದ್ದಾನೆ ಲೆಬನೋನ್ನ ಹಾಗೆ ರಕ್ಷದಾಗೆ ವೃದ್ಧಿಯಾಗುವನಾಗಿದ್ದಾನೆ ಅವನು ತಕ್ಕ ಕಾಲದಲ್ಲಿ ಫಲ ಕೊಡುತ್ತಾನೆ ಫಲದಿಂದ ಮರವನ್ನು ನಾವು ತಿಳಿಯುತ್ತೇವೆ ಅದರಿಂದ ನೀತಿಯನ್ನು ಅನುಸರಿಸುವವನು ನೀತಿವಂತನೆಯಿಂದ ನಾವು ತಿಳಿಯುತ್ತೇವೆ ಅಂತ ಬೈಬಲ್ ಇರ್ತದೆ ಬೈಬಲ್ ಇರ್ತದೆ ಓಕೆ ಮೂರನೇದ್ದೇ ಏಳನೇ ವಚನದಲ್ಲಿ ಪ್ರಿಯರಾದ ಮಕ್ಕಳೇ ನಿಮ್ಮನ್ನು ಸನ್ಮಾರ್ಗದಿಂದ ತಪ್ಪಿಸೋಕೆ ಯಾರಿಗೂ ಅವಕಾಶ ಕೊಡಬೇಡಿ ಕ್ರಿಸ್ತನಿಗೆ ನೀತಿವಂತನಾಗಿದ್ದನು ಹಾಗೆ ನೀತಿಯನ್ನು ಅನುಸರಿಸುವವನು ನೀತಿವಂತನಾಗಿದ್ದಾನೆ ಗಾಡ್ ನೀತಿಯನ್ನು ಅನುಸರಿಸುವನು ಆತನು ನೀತಿವಂತನಾಗಿದ್ದಾನೆ ಇವತ್ತು ನಮಗೆ ನೀತಿ ಎಂಬ ವರ ಸಿಕ್ಕಿದ್ದು ಅದು ಕ್ರಿಯೆಗಳಿಂದಲ್ಲ ಇಟ್ಸ್ ದ ಗಿಫ್ಟ್ ಆಫ್ ರೈಚಸ್ನೆಸ್ ನೀತಿ ಎಂಬ ವರವನ್ನು ನಾವು ಹೊಂದಿದ್ದೇವೆ ಬೇಕಾದರೆ ನಾವು ಓದುವ ರೋಮನ್ಸ್ ರೋಮಾಪುರದ ಪತ್ರಿಕೆ ಈಗಲಾದರೂ ದೇವರಿಂದ ದೊರಕುವ ನೀತಿಯು ಧರ್ಮಶಾಸ್ತ್ರ ನಿಯಮಗಳಿಲ್ಲದೆ ಪ್ರಕಟವಾಗಿದೆ ಅದು ಮೋಶೆಯ ಧರ್ಮಶಾಸ್ತ್ರದಿಂದಲೂ ಪ್ರವಾದಿಗಳ ನುಡಿಗಳಿಂದಲೂ ಸಾಕ್ಷಿ ಹೊಂದುತ್ತದೆ ಇಪ್ಪತ್ತೊಂದರಲ್ಲಿ ನಾವು ದೇವು ಈಗ ಇಪ್ಪತ್ತೆರಡನೇ ವಚನ ದೇವರಿಂದಾಗುವ ಆ ನೀತಿಯು ಯಾವುದೆಂದರೆ ಏಸು ಕ್ರಿಸ್ತನನ್ನು ನಂಬುವುದರಿಂದಲೇ ನಂಬುವವರೆಲ್ಲರಿಗೆ ದೊರಕುವಂಥದ್ದು ಹೆಚ್ಚು ಕಡಿಮೆ ಏನೂ ಇಲ್ಲ ಎಲ್ಲರೂ ಪಾಪ ಮಾಡಿ ದೇವರ ಮಹಿಮೆಯನ್ನು ಹೊಂದದೇ ಹೋಗಿದ್ದಾರೆ ಅವರು ನೀತಿವಂತರೆಂದು ನಿರ್ಣಯ ಹೊಂದುವುದು ದೇವರ ಉಚಿತಾರ್ಥವಾದ ಕೃಪೆಯಿಂದಲೇ ಕ್ರಿಸ್ತ ಏಸುವಿನಿಂದಾದ ಪಾಪ ವಿಮೋಚನೆಯ ಮೂಲಕ ಆಗುವುದು ಗಾಡ್ ಇಪ್ಪತ್ತ ನಾಲ್ಕನೇ ವಚನಿದೆ ಅವರು ನೀತಿವಂತರೆಂದು ನಿರ್ಣಯ ಹೊಂದುವುದು ದೇವರ ಉಚಿತಾರ್ಥವಾದ ಕೃಪೆಯಿಂದಲೇ ದೇವರ ಉಚಿತಾರ್ಥವಾದ ಕೃಪೆಯಿಂದಲೇ ನಾವು ನೀತಿವಂತರೆಂದು ನಿರ್ಣಯಿಸಲ್ಪಡುತ್ತೇವೆ ಅವ್ರ ನೀತಿವಂತರೆಂದು ನಿರ್ಣಯಿಸಲ್ಪಡುವುದು ಹಂಡ್ರೆಡ್ ಪರ್ಸೆಂಟ್ ದೇವರ ಉಚಿತಾರ್ಥವಾದ ಕೃಪೆಯಿಂದ ಆ ಕೃಪೆಯ ಮೂಲಕ ನಾವಿವತ್ತು ನೀತಿವಂತನಾದ ದೇವರಿಗೆ ನೀತಿವಂತನಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ ಗಾಡ್ ನಾವು ನೀತಿಯಲ್ಲಿ ನೀತಿಯ ಜ್ಞಾನದಲ್ಲಿ ಬೆಳೆಯಬೇಕು ದ ಪ್ರಾಬ್ಲಮ್ ಏನಂತೇಳಿ ನಾವು ಒಳಗೆ ಏನಾಗಿದ್ದೇವೆ ಅದು ನಡೀಬೇಕಾದರೆ ನಮ್ಮ ಮನಸ್ಸನ್ನು ಆತ್ಮಿಕವಾಗಿ ನಾವು ಪ್ರೋಗ್ರಾಮ್ ಮಾಡಬೇಕು ಆತ್ಮಿಕವಾಗಿ ನಾವು ಧ್ಯಾನ ಮಾಡಬೇಕು ಯಾಕಂದರೆ ದ ಬಾಯಬಳ್ ನಾವು ನೋಡುವರಾಗಿ ನಡೆಯುವರಲ್ಲ ನಂಬಿಕೆಯಲ್ಲಿ ನಾವು ನಡೆಯುತ್ತೇವೆ ನಾವು ನೋಡುವರಾಗಿ ನಡೆಯುವರಲ್ಲ ನಾವು ನಂಬಿಕೆಯಲ್ಲಿ ನಡೆಯುತ್ತೇವೆ ದೇಹ ಎಂಬ ಮನೆಯಲ್ಲಿ ವಾಸ ಮಾಡುವ ತನಕ ನಾವು ಕರ್ತನಿಗೆ ದೂರದ ಪ್ರವಾಸಿಗಳಾಗಿದೆ ಹಾಗಾದರೆ ದೇಹ ನಾವಲ್ಲ ದೇಹ ಭೂಲೋಕದಲ್ಲಿ ದೇವರು ನಮಗೆ ಕೊಟ್ಟಂಥ ಮನೆ ದ ಹೌಸ್ ಹಾಗೆ ನಾವು ಯಾರಾಗಿದ್ದೇವೆ ದೇವರು ಆತ್ಮಸ್ವರೂಪಿಯಾಗಿದ್ದಾನೆ ದೇವರು ಮನುಷ್ಯನನ್ನು ತನ್ನ ಸಾರೂಪ್ಯದಲ್ಲಿ ತನ್ನ ಹೋಲಿಕೆಗೆ ಸರಿಯಾಗಿ ಉಂಟು ಮಾಡಿದ ಅದಕ್ಕೆ ಈ ಸುಮ್ ಹೇಳಿದ ಆತ್ಮದಿಂದ ಹುಟ್ಟಿದ್ದು ಆತ್ಮವೇ ಹಾಗೆ ನೀತಿಯಿಂದ ಹುಟ್ಟಿದ್ದು ಏನಾಗಿದೆ ನೀತಿ ಆಗಿದೆ ಜೀವದಿಂದ ಹುಟ್ಟಿದ್ದು ಜೀವವಾಗಿದೆ ಓಕೆ ಜೀವ ನಾವು ಜೀವ ಸ್ವರೂಪನಾದ ದೇವರಿಗೆ ನಾವು ಹುಟ್ಟಿದ್ದೇವೆ ಹಾಗಾದರೆ ದೇವರ ಜೀವ ದೇವರ ಫುಲ್ನೆಸ್ ನಮ್ಮ ಆತ್ಮದಲ್ಲಿದೆ ಯಾಕೆ ಅದು ಮ್ಯಾನಿಫೆಸ್ಟ್ ಆಗೋದಿಲ್ಲ ಯಾಕೆ ನಮಗೆ ನಡೀಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದರೆ ನಮ್ಮ ಮನಸ್ಸಿಗೆ ಗೊತ್ತಿಲ್ಲ ನಮ್ಮ ಮನಸ್ಸನ್ನು ನಾವು ಆತ್ಮಿಕವಾಗಿ ಕ್ರಿಸ್ತನಲ್ಲಿ ನಾವು ಯಾರಾಗಿದ್ದೇವೆ ಅಂತ ಕ್ರಿಸ್ತನ್ ಏನು ಕೊಡಲ್ಪಟ್ಟಿದೆ ಕ್ರಿಸ್ತನಲ್ಲಿ ಏನು ಮಾಡಲು ಶಕ್ತರು ಎಂಬುದನ್ನು ನಾವು ಯಾವಾಗಲೂ ಧ್ಯಾನ ಮಾಡಬೇಕು ಯಾವಾಗಲೂ ನಾವು ಮೆಡಿಟೇಟ್ ಮಾಡಬೇಕು ಆಗ ನಮ್ಮ ನೀತಿ ಜನರಿಗೆ ಗೊತ್ತಾಗ್ತದೆ ಆಗ ನೀತಿ ಕಾಣ್ತದೆ ಅದಕ್ಕೆ ಯಾವನ್ನ ಹೇಳ್ತಾನೆ ನೀತಿಯಲ್ಲಿ ನಡೆಯುವವರು ನೀತಿವಂತನಾಗಿದ್ದಾನೆ ನೀತಿಯಲ್ಲಿ ನಡೆಯುವವನು ನೀತಿವಂತನಾಗಿದ್ದಾನೆ ಪಾಪ ಮಾಡುವವರು ಪಾಪಿಗಳಾಗಿದ್ದಾರೆ ಯಾಕಂದರೆ ಆಕ್ಷನ್ ಇಸ್ ಎ ಫ್ರೂಟ್ ಬಟ್ ಸಿನ್ ಇಸ್ ರೂಟ್ ಅವ್ರ ರೂಟ್ ಏನಾಗಿದೆ ಅಂತ ಹೇಳಿದರೆ ಪಾಪ ಯಾಕಂದರೆ ಮನುಷ್ಯನು ಹುಟ್ಟಿದ ಪ್ರತಿಯೊಬ್ಬ ವ್ಯಕ್ತಿ ಅದನ್ನು ಪಾಪಿಯಾಗಿ ಹುಟ್ಟಿದ್ದಾನೆ ಶರೀರ ಸಂಬಂಧದಲ್ಲಿ ಯಾರು ಹುಟ್ಟಿದ್ದಾನೆ ಅವರು ಪಾಪಿಯಾಗಿ ಹುಟ್ಟಿದ್ದಾನೆ ನಾವು ಮಾಡಿದ ಪಾಪ ಅಲ್ಲ ದ ಬ್ಲಡ್ ಲೈನ್ನಿಂದ ಪಾಪಿಯಾದ ತಂದೆಗೆ ನಾವು ಪಾಪಿಯಾದ ಮಕ್ಕಳಾಗಿ ಹುಟ್ಟಿದ್ದೇವೆ ಯಾಕಂದರೆ ಆದಾಮನು ಒಬ್ಬನು ಪಾಪ ಮಾಡಿದ್ದಾನೆ ಅವನಿಂದ ಹುಟ್ಟಿದವನು ಅವನು ಪಾಪಿಯಾಗಿ ಹುಟ್ಟಿದ ಒಬ್ಬ ಪಾಪಿಗೆ ಮತ್ತೊಬ್ಬ ಪಾಪಿ ಹುಟ್ಟಿದ ಹಾಗೆ ಜನರೇಷನ್ ಎಲ್ಲ ಪಾಪಿಯಾಗಿ ಹುಟ್ಟಿದ್ವಿ ಮೊದಲನೇ ಆದಾಮನಿಂದ ಯಾರೆಲ್ಲ ಹುಟ್ಟಿದಾರೋ ಅವರೆಲ್ಲರೂ ಪಾಪಿಗಳಾಗಿ ಹುಟ್ಟಿದ್ದಾರೆ ಬಟ್ ಥ್ಯಾಂಕ್ ಗಾಡ್ ಎರಡನೇ ಆದಾಮನು ಕಡೆಯ ಆದಾಮನಾದ ಏಸು ಕ್ರಿಸ್ತನ ಮೂಲಕ ನಾವೆಲ್ಲರೂ ಇವತ್ತು ನೀತಿವಂತನಾದ ದೇವರಿಗೆ ನೀತಿವಂತನಾದ ಮಕ್ಕಳಾಗಿ ನಾವು ಹುಟ್ಟಿದ್ದೇವೆ ಅದಕ್ಕೋಸ್ಕರ ಇಲ್ಲಿ ಪ್ರಿಯರಾದ ಮಕ್ಕಳೇ ನಿಮ್ಮನ್ನು ಯಾರು ಸನ್ಮಾರ್ಗದಿಂದ ತಪ್ಪಿಸದಂತೆ ನಿಮ್ಮನ್ನು ಕಾಪಾಡಿಕೊಳ್ಳಿರಿ ಕ್ರಿಸ್ತನು ನೀತಿವಂತನಾಗಿದ್ದಾನೋ ಹಾಗೆಯೇ ನೀತಿಯನ್ನು ಅನುಸರಿಸುವವನು ಆತನು ನೀತಿವಂತನಾಗಿದ್ದಾನೆ ಅಂತ ಬಾಯ್ಬಲ್ ಹೇಳ್ತದೆ ನಿಮಗೆ ಕ್ರಿಸ್ತನು ಎಂಥವನಾಗಿದ್ದವನು ಅಂತ ಗೊತ್ತಾದರೆ ನಮಗೆ ಕ್ರಿಸ್ತನಲ್ಲಿ ನಾವು ಯಾರಂತ ನಮಗೆ ಗೊತ್ತಾಗ್ತದೆ ಇವತ್ತು ನೀವು ಕ್ರಿಸ್ತನ ಬಗ್ಗೆ ಏನೆಲ್ಲ ನೀವು ಸ್ಟಡಿ ಮಾಡುತ್ತೀರಿ ಅದೇ ನೀವು ಕ್ರಿಸ್ತನಲ್ಲಿ ಆಗಿದ್ದೀರಿ ಕ್ರಿಸ್ತನ ಸಾರೂಪ್ಯದಲ್ಲಿ ನೀವು ಹುಟ್ಟಿದ್ದೀರಿ ಕ್ರಿಸ್ತನ ಸಾರೂಪ್ಯದಲ್ಲಿ ನೀವು ರೂಪಿಸಲ್ಪಟ್ಟಿದ್ದೀರಿ ಇವತ್ತು ನಿಮ್ಮ ಕ್ರಿಸ್ತನ ಸಾರೂಪ್ಯ ನಿಮ್ಮಲ್ಲಿ ಕಾಣಬೇಕಂತ ಹೇಳಿದರೆ ಯು ಮಸ್ಟ್ ಮೆಡಿಟೇಟ್ ದ ವರ್ಡ್ ಆಫ್ ಗಾಡ್ ನೀವು ದೇವರ ವಾಕ್ಯವನ್ನು ಧ್ಯಾನ ಮಾಡಬೇಕು ಆಗ ನಿಮ್ಮ ನೀತಿ ಜನರಿಗೆ ಕಾಣುತ್ತದೆ ನಿಮ್ಮ ಬೆಳಕು ಜನರಿಗೆ ಕಾಣ್ತದೆ ಪ್ರೀಸ್ ಗಾಡ್ ಏನು ಮನುಷ್ಯನ ಸ್ವಭಾವ ಇದೆ ಅದು ಅವನ ಆ್ಯಕ್ಷನ್ ಇದೆ ಓಕೆ ನಾಯಿ ಬೊಗಳ್ತದೆ ಯಾಕೆ ಅದು ಬೊಗಳಿದ್ದರಿಂದ ಅಲ್ಲ ಬಟ್ ಅದರ ಸ್ವಭಾವ ಅದು ಹುಟ್ಟಿದೆ ಒಂದು ನಾಯಿಯಿಂದ ಮತ್ತೊಂದು ನಾಯಿ ಹುಟ್ಟುತ್ತದೆ ಅದರ ಸ್ವಭಾವ ಏನಂತ ಹೇಳಿದರೆ ಅದು ಬೊಗಳುವಂಥದ್ದು ಅಳಿಲು ಮರವನ್ನು ಹತ್ತುತ್ತದೆ ಅದಕ್ಕೆ ಯಾರು ಟ್ರೈನಿಂಗ್ ಕೊಡಬೇಕಾಗಿಲ್ಲ ಹತ್ತಲಿಕ್ಕೆ ಅದು ಅದರ ಸ್ವಭಾವ ಕೋಳಿ ಕೂಗ್ತದೆ ಅದಕ್ಕೆ ಯಾರು ಟ್ರೈನಿಂಗ್ ಕೊಡಬೇಕಾಗಿಲ್ಲ ಅದು ಅದರ ಸ್ವಭಾವ ಒಂದು ಕೋಳಿ ಮತ್ತೊಂದು ಕೋಳಿಯನ್ನು ಪ್ರೊಡ್ಯೂಸ್ ಮಾಡ್ತದೆ ಒಂದು ಅಳಿಲು ಮತ್ತೊಂದು ಅಳಿಲನ್ನು ಪ್ರೊಡ್ಯೂಸ್ ಮಾಡ್ತದೆ ಅದಕ್ಕೋಸ್ಕರ ಈ ಸ್ವಾಮಿ ಆತ್ಮದಿಂದ ಹುಟ್ಟಿದ್ದು ಆತ್ಮವೇ ಓಕೆ ನೀತಿವಂತನಾದ ದೇವರಿಗೆ ನಾವು ಕ್ರಿಸ್ತನ ನೀತಿವಂತರಾಗಿ ಹುಟ್ಟಿದ ಕಾರಣ ನೀತಿಯಲ್ಲಿ ನಡೆಯುವಂಥದ್ದು ಅವರ್ ಸ್ಪಿರಿಚುವಲ್ ನಾರ್ಮಲ್ ಲೈಫ್ ನಾವು ನೋಡುವವರಾಗಿ ನಡೆಯುವುದಿಲ್ಲ ನಾವು ನಂಬುವವರಾಗಿ ನಡೀತೇವೆ ನಂಬುವುದಂದರೆ ಯು ಆರ್ ಲಿವಿಂಗ್ ಫ್ರಮ್ ಯುವರ್ ಸ್ಪಿರಿಟ್ ಲಿವಿಂಗ್ ಫ್ರಮ್ ಯುವರ್ ಸ್ಪಿರಿಟ್ ಯು ಆರ್ ನಾಟ್ ವಾಕ್ ಬೈ ಯುವರ್ ಸೆನ್ಸಸ್ ನಿನ್ನ ಇಂದ್ರಿಯಗಳ ಜ್ಞಾನ ಏನು ಹೇಳ್ತದೆ ಅದು ನೀನು ಅಲ್ಲ ನಿನ್ನ ಓನ್ ಮೈಂಡ್ ನಿನ್ನ ಬಗ್ಗೆ ಏನು ಹೇಳ್ತದೆ ಅದು ನೀನಲ್ಲ ಅದನ್ನು ನೀನು ರಿಜೆಕ್ಟ್ ಮಾಡಿ ಸ್ಪಿರುಚುವಲಿ ನೀನು ಒಳಗಿಂದ ಏಳುವಂಥದ್ದಾಗಿದೆ ದ ಟ್ರೂ ಮ್ಯಾನ್ ದ ರೈಚಸ್ ಮ್ಯಾನ್ ಕ್ರಿಸ್ತನಲ್ಲಿ ಹೊಸದಾಗಿ ಹುಟ್ಟಿದ ವ್ಯಕ್ತಿ ಅದನ್ನು ಹೇಳುತ್ತಾನೆ ಇಲ್ಲಿ ದೇವರ ವಾಕ್ಯ ಹೇಳ್ತದೆ ಎಪಿಜಿಯರಿಗೆ ಬರೆದ ಪತ್ರಿಕೆಯಲ್ಲಿ ನಾವು ಓದಿದರೆ ನಮಗೆ ಸಿಗ್ತದೆ ಎಪಿಜಿಯನ್ ಫೋರ್ ಚಾಪ್ಟರ್ ಟ್ವೆಂಟಿ ಟೂ ವರ್ಸ್ ಯೇಸುವಿನಲ್ಲಿರುವ ಸತ್ಯೋಪದೇಶವು ಯಾವುದೆಂದರೆ ನೀವು ನಿಮ್ಮ ಹಿಂದಿನ ನಡತೆಯನ್ನು ಅನುಸರಿಸದೆ ಪೂರ್ವ ಸ್ವಭಾವವನ್ನು ತೆಗೆದು ಬಿಡಬೇಕು ಅದು ಮೋಸಕರವಾದ ದುರಾಶೆಗಳಿಂದ ಕೆಟ್ಟು ಹೋಗುವಂಥದ್ದು ನೀವು ನಿಮ್ಮ ಆಂತರ್ಯದಲ್ಲಿ ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ ನೀವು ನಿಮ್ಮ ಆಂತರ್ಯದಲ್ಲಿ ಹೊಸಬರಾಗಿ ಅಂದರೆ ನಿಮ್ಮ ಇನ್ನರ್ ಮ್ಯಾನ್ ಒಳಗೆ ಏನಾಗಿದ್ದಾನೋ ಕ್ರಿಸ್ತನಲ್ಲಿ ನೀವು ಹೊಸಬರಾಗಿ ನೂತನ ಸ್ವಭಾವವನ್ನು ಧರಿಸಿಕೊಳ್ಳಿರಿ ಓಕೆ ಆ ಸ್ವಭಾವವು ದೇವರ ಹೋಲಿಕೆಯ ಮೇರೆಗೆ ಸತ್ಯಾನುಗುಣವಾದದ್ದು ನೀತಿಯುಳ್ಳದಾಗಿಯೂ ದೇವ ಭಯವುಳ್ಳದಾಗಿಯೂ ನಿರ್ಮಿಸಲ್ಪಟ್ಟಿದೆ ಇಂಗ್ಲೀಷ್ನಿದೆ ಟ್ರೂ ಹೋಲಿನೆಸ್ ಅಂಡ್ ಟ್ರೂ ರೈಚಸ್ನೆಸ್ ಅಂತ ಹೇಳ್ತದೆ ಟ್ರೂ ಹೋಲಿನೆಸ್ ಅಂಡ್ ಟ್ರೂ ರೈಚಸ್ನೆಸ್ ಎಷ್ಟನೇ ವಚನ ನಾಲ್ಕನೇ ವಚನ ಆ ಸ್ವಭಾವವು ದೇವರ ಹೋಲಿಕೆಯ ಮೇರೆಗೆ ಸತ್ಯಾನುಗುಣವಾದ ನೀತಿಯುಳ್ಳದಾಗಿಯೂ ದೇವ ಭಯವುಳ್ಳದಾಗಿಯೂ ನಿರ್ಮಿಸಲ್ಪಟ್ಟಿದೆ ಟ್ರೂ ಹೋಲಿನೆಸ್ ಆ್ಯಂಡ್ ಟು ರೈಟ್ ನೀವು ಪರಿಶುದ್ಧರಾಗಿದ್ದೀರಿ ಪರಿಶುದ್ಧನಾದ ದೇವರಿಗೆ ನೀವು ಪರಿಶುದ್ಧರಾದ ಮಕ್ಕಳಾಗಿ ನೀವು ಹುಟ್ಟಿದ್ದೀರಿ ಪ್ರೇರೆ ಇವತ್ತು ನೀವು ನೀತಿವಂತರಾದದ್ದು ದೇವರ ಉಚಿತಾರ್ಥವಾದ ಕೃಪೆಯಿಂದ ರೋಮಾಪುರದ ಪತ್ರಿಕೆ ಮೂರನೇ ಅದೇ ಇಪ್ಪತ್ನಾಲ್ಕನೇ ವಚನದಲ್ಲಿ ಈಗ ನಾವು ಓದಿದೆವು ನಾವು ನೀತಿವಂತರೆಂದು ನಿರ್ಣಯ ಹೊಂದಿದ್ದು ದೇವರ ಉಚಿತಾರ್ಥವಾದ ಕೃಪೆಯಿಂದ ಇಟ್ಸ್ ದ ಕ್ರೇಸ್ ಗ್ರೇಸ್ ಇಸ್ ಅ ರೂಟ್ ರೈಚಸ್ನೆಸ್ ಇಸ್ ಅ ಫ್ರೂಟ್ ನಮಗೆ ಗೊತ್ತಿರಬೇಕು ಕೃಪೆ ಎಂಬುವಂಥದ್ದು ಅದು ಮೂಲ ಅದು ಬುಡ ನೀತಿ ಎಂಬುವಂಥದ್ದು ಕೃಪೆಯ ಫಲ ನಾವು ಕೃಪೆಯ ಫಲವಾಗಿ ನೀತಿವಂತರಾಗಿ ನಾವು ದೇವರಿಗೆ ಫಲವಾಗಿ ನಾವು ಹುಟ್ಟಿದ್ದೇವೆ ಅದರಿಂದ ಇಲ್ಲಿ ದೇವಸೇವಕನ ಹೇಳುತ್ತಾನೆ ಪ್ರಿಯರಾದ ಮಕ್ಕಳೇ ನಿಮ್ಮನ್ನು ಸನ್ಮಾರ್ಗದಿಂದ ತಪ್ಪಿಸಿದಂತೆ ನೋಡಿಕೊಳ್ಳಿರಿ ಯಾಕಂದರೆ ಮಕ್ಕಳು ಮಿಸ್ಗೈಡ್ ಆಗುವುದು ಬಹಳ ಬೇಗ ಯಾಕಂತ ಹೇಳಿದರೆ ಮಕ್ಕಳು ಯಾರ ಯಾರನ್ನು ಅವರು ಮಿಸ್ಗೈಡ್ ಮಾಡಬಹುದು ಅವ್ರು ಯಾವಾಗಲೂ ಬೀಳ್ತಾರೆ ಹೇಳ್ತಾರೆ ಬಟ್ ಒಬ್ಬ ವ್ಯಕ್ತಿ ಮೆಚೋರ್ ಆದ ಅಂತ ಹೇಳಿದರೆ ಅವನು ಅಷ್ಟು ಈಸಿಯಲ್ಲಿ ಬೀಳುವುದಿಲ್ಲ ಅಲ್ಲಿ ಯವನ ಮೂರು ವ್ಯಕ್ತಿಗಳಿಗೆ ನಾನು ಮಾತಾಡಿದೆ ಬರೆಯುತ್ತಾನೆ ಮಕ್ಕಳು ಯೌವನಸ್ಥರು ಮತ್ತು ತಂದೆಗಳು ಇಲ್ಲಿ ಮಕ್ಕಳು ಬರೆಯುವಂಥದ್ದು ಶಾರೀರಿಕ ಮಕ್ಕಳ ಬಗ್ಗೆ ಅಲ್ಲ ಶಾರೀರಿಕ ಯೌವನಸ್ಥರ ಬಗ್ಗೆ ಅಲ್ಲ ಶಾರೀರಿಕ ತಂದೆಗಳ ಬಗ್ಗೆ ಅಲ್ಲ ಇಲ್ಲಿ ಆತ್ಮಿಕವಾದ ಸ್ಪಿರುಚುವಲ್ ಮಕ್ಕಳು ಮೆಚೋರ್ ಆಗದವರು ಓಕೆ ಅವರಿಗೆ ಬರೆಯುತ್ತಾನೆ ಯಾರು ನಿಮ್ಮನ್ನು ಮಿಸ್ಗೈಡ್ ಮಾಡದಂತೆ ಸನ್ಮಾರ್ಗದಿಂದ ತಪ್ಪಿಸಿದಂತೆ ನಿಮ್ಮನ್ನು ಕಾಪಾಡಿಕೊಳ್ಳಿರಿ ಯಾಕಂದರೆ ಕ್ರಿಸ್ತ ನೀತಿವಂತನಾಗಿದ್ದಾನೋ ಅದೇ ರೀತಿ ನೀತಿಯನ್ನು ಅನುಸರಿಸುವನು ನೀತಿವಂತನಾಗಿದ್ದಾನೆ ಓಕೆ ಪ್ರೇರೆ ನೀವು ಕ್ರಿಸ್ತನಲ್ಲಿ ನೀತಿವಂತನಾಗಿದ್ದೀರಿ ನೀತಿ ಅಂತ ಹೇಳಿದರೆ ರೈಟ್ ಸ್ಟ್ಯಾಂಡ್ ವಿತ್ ಗಾಡ್ ದೇವರ ಮುಂದೆ ಪರಿಶುದ್ಧನು ದೋಷವಿಲ್ಲದವನು ನಿರ್ದೋಷಿಯಾಗಿ ನಿಲ್ಲುವುದು ಪಾಪಿಗಳು ದೇವರ ಮುಂದೆ ನಿಲ್ಲಿಕೆ ಆಗುವುದಿಲ್ಲ ಪಾಪಿಗಳು ಈಸುವಿನ ಮುಂದೆ ನಿಲ್ಲುತ್ತಾರೆ ಈಸುವಿನ ಮುಂದೆ ನಿಂತರೆ ನಿನ್ನ ಪಾಪವು ಕ್ಷಮಿಸಲ್ಪಟ್ಟು ಆತನ ರಕ್ತದಿಂದ ತೊಳೆಯಲ್ಪಟ್ಟು ನೀನು ದೇವರಿಗೆ ಫಲವಾಗಿ ಮಗನಾಗಿ ನೀನು ಹುಟ್ಟುತ್ತೆ ಪ್ರಾಡ್ ದೇವರ ಸನ್ನಿಧಾನಕ್ಕೆ ಹೋಗಲಿಕ್ಕೆ ಒಂದೇ ಒಂದು ಮಾರ್ಗ ಈಸುವುದ ನಾನೇ ಮಾರ್ಗ ನಾನೇ ಸತ್ಯ ನಾನೇ ಜೀವ ನನ್ನ ಹೊರತು ಯಾರೂ ತಂದೆಯ ಬಳಿಗೆ ಹೋಗಲಿಕ್ಕೆ ಆಗುವುದಿಲ್ಲ ನೋ ಒನ್ ಕ್ಯಾನ್ ಎಂಟರ್ ಟು ದ ಪ್ರೆಸೆನ್ಸ್ ಆಫ್ ದ ಫಾದರ್ ಯಾವ ಪಾಪಿ ಕೂಡ ತಂದೆಯ ಪ್ರಸನ್ನತೆಯಲ್ಲಿ ಹೋಗಲಿಕ್ಕೆ ಆಗುವುದಿಲ್ಲ ತಂದೆಯ ಪ್ರಸನ್ನತೆಗೆ ಹೋಗಬೇಕಾದರೆ ಒಂದೇ ಒಂದು ಮಾರ್ಗ ಈಸ್ ಜೀಸಸ್ ಓಕೆ ಯೇಸು ಕ್ರಿಸ್ತನು ನಮಗೋಸ್ಕರ ಕಲ್ವಾರಿ ಕ್ರೂಜೆಯಲ್ಲಿ ನಮ್ಮ ಪಾಪಗಳಿಗೋಸ್ಕರ ಸತ್ತಿದ್ದಾನೆ ರಕ್ತವನ್ನು ಸುರಿಸಿದಾನೆ ಹೂಣಲ್ಪಟ್ಟಿದ್ದಾನೆ ಮೂರನೇ ದಿನ ಸತ್ತವರ ಒಳಗಿಂದ ಆತನು ಎದ್ದು ಬಂದಿದ್ದಾನೆ ಆತನ ಫಿನಿಶ್ಡ್ ವರ್ಕನ್ನು ಆತನ ಕೃಪೆಯನ್ನು ಇವತ್ತು ನಾವು ನಂಬಿದ ಕಾರಣ ನಾವು ನೀತಿವಂತರೆಂಬ ನಿರ್ಣಯವನ್ನು ಹೊಂದಿದ್ದೇವೆ ಅದು ಆತನ ಉಚಿತಾರ್ಥವಾದ ಕೃಪೆ ಓಕೆ ಈತನು ನಮಗೋಸ್ಕರ ರಕ್ತವನ್ನು ಸುರಿಸಿದರಿಂದ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು ಅಂತವಾಗಿ ಬಿಡುಗಡೆ ಆಗ್ತದಲ್ಲ ನಮಗೆ ಬಿಡುಗಡೆ ಆಯಿತು ಅಂತವಾಕೇಳ್ತದೆ ಆದ್ದರಿಂದ ಏನು ನೀವು ಕಲಿತಾ ಇದ್ದೀರಿ ಏನು ನೀವು ಮೆಡಿಟೇಟ್ ಮಾಡ್ತಾ ಇದ್ದೀರಿ ಕ್ರಿಸ್ತನಲ್ಲಿ ನೀವು ಯಾರಾಗಿದ್ದೀರಿ ಏನು ಕೊಡಲ್ಪಟ್ಟಿದೆ ಏನು ಮಾಡಲು ಶಕ್ತರು ಎಂಬುದನ್ನು ಯಾವಾಗಲೂ ನೀವು ಮೆಡಿಟೇಟ್ ಮಾಡಿ ನೀವು ಧ್ಯಾನ ಮಾಡಿ ಪ್ರೋಗ್ರಾಮ್ ಯುವ ಮೈಂಡ್ ನಿಮ್ಮ ಮನಸ್ಸನ್ನು ನೂತನ ಪಡಿಸಿರಿ ನಿಮ್ಮ ಅಂತರ್ಯದಲ್ಲಿ ಯಾವಾಗಲೂ ಹೊಸಬರಾಗಿ ಏತೇಳಿರಿ ನಿಮ್ಮ ಅಂತರ್ಯದ ಮನುಷ್ಯರು ದಿನೇ ದಿನೇ ನೂತನವಾಗ್ತಾ ಇದ್ದೀರೋ ನಿಮ್ಮ ಹೊರಗಿನ ಮನುಷ್ಯ ದಿನೇ ದಿನೇ ನಾಶವಾಗ್ತಾನೆ ರೈಟ್ ನಮ್ಮ ಹೊರಗಿನ ಸ್ಥಿತಿಯು ದಿನೇ ದಿನೇ ನಾಶವಾಗ್ತಾ ಇದ್ದರೂ ನಮ್ಮ ಅಂತರ್ಯವು ದಿನೇ ದಿನೇ ನೂತನವಾಗುತ್ತದೆ ನಿಮ್ಮ ಒಳಗಿನ ಮನುಷ್ಯ ದ ಇನ್ನರ್ ಮ್ಯಾನ್ ದ ಟ್ರೂ ಮ್ಯಾನ್ ದೇವರಿಂದ ಹುಟ್ಟಿದವನು ದೇವರ ಸಾರೂಪ್ಯದಲ್ಲಿ ಹುಟ್ಟಿದವನು ಅವನು ದಿನೇ ದಿನೇ ನೂತನವಾಗುತ್ತಾನೆ ದಿನೇ ದಿನೇ ಜೀವದಿಂದ ಆತನು ತುಂಬುತ್ತಾನೆ ದಿನೇ ದಿನೇ ಆತನು ಪ್ರಜ್ವಲಿಸ್ತಾನೆ ಪ್ರೇ ನಿಮ್ಮ ಒಳಗಿನ ಮನುಷ್ಯ ಎದ್ದ ಅಂತ ಹೇಳಿದರೆ ನಿಮ್ಮ ಹೊರಗಿನ ಮನುಷ್ಯನ ಮೇಲೆ ಆತನು ಡಾಮಿನೇಟ್ ಮಾಡುತ್ತಾನೆ ಒಳಗಿನ ಮನುಷ್ಯನಿಂದ ನಡೆಯುವುದಂತ ಹೇಳಿದರೆ ನೀವು ನಂಬಿಕೆಯಲ್ಲಿ ನಾವು ನಡೆಯುವುದು ನನ್ನವನಾಗಿರುವ ನೀತಿವಂತನು ನಂಬಿಕೆಯಲ್ಲೇ ಬದುಕುತ್ತಾನೆ ಒಂದು ವೇಳೆ ಅವನ ಹಿಂತೆಗೆದರೆ ಅವನಲ್ಲಿ ನನಗೆ ಸಂತೋಷ ಇಲ್ಲ ಪ್ರೇರೆ ಯಾರು ನೀವು ಫಸ್ಟ್ ಟೈಮ್ ವೀಕ್ಷಿಸ್ತಾ ಇದ್ದೀರಿ ಈಶ್ವರೊಡೆಗೆ ಈಸುವನ ರಕ್ಷಕನ ಒಡೆಯನೆಂದು ನೀವು ಅಂಗೀಕಾರ ಮಾಡದಿದ್ದರೆ ದಿಸ್ ದ ರೈಟ್ ಟೈಮ್ ಕಾಲ್ ಜೀಸಸ್ ಇನ್ ಯೋ ಹಾರ್ಟ್ ನಿಮ್ಮ ಹೃದಯದಲ್ಲಿ ಏಸುವನ್ನು ಕರೆಯಿರಿ ನೀವು ನೀತಿ ಎಂಬ ವರವನ್ನು ಹೊಂದುತ್ತೀರಿ ನಿತ್ಯ ಜೀವವನ್ನು ಹೊಂದುತ್ತೀರಿ ಈಸುವ ನಿಮ್ಮ ಹೃದಯದಲ್ಲಿ ಕರೆಯಿರಿ ಇ ಲವ್ಸ್ ಯು ಸೋ ಮಚ್ ಆತ ನಿಮ್ಮನ್ನು ಪ್ರೀತಿ ಮಾಡುತ್ತಾ ಓಕೆ ನಾನು ಒಂದು ಪ್ರಾರ್ಥನೆಯನ್ನು ನಿಮಗೆ ಲೀಡ್ ಮಾಡ್ತೇನೆ ನನ್ನೊಟ್ಟಿಗೆ ಜಸ್ಟ್ ಎಗ್ರಿ ಆಗಿರಿ ಭೂಮಿ ಆಕಾಶಗಳನ್ನು ಉಂಟು ಮಾಡದ ಸರ್ವಶಕ್ತನಾದ ತಂದೆ ಏಸುನ ನಾಮದಲ್ಲಿ ನಾವು ನಿನ್ನ ಸನ್ನಿಧಾನಕ್ಕೆ ಬಂದಿದ್ದೇವೆ ಏಸುವೆ ನೀನು ನಮ್ಮ ಪಾಪಗಳನ್ನು ನಿನ್ನ ದೇಹದ ಮೇಲೆ ಹೊತ್ತುಕೊಂಡು ಹೋಗಿ ನನಗೋಸ್ಕರ ಹೂಣಲ್ಪಟ್ಟು ಮೂರನೇ ದಿನ ಸತ್ತವರ ಒಳಗಿಂದ ನೀನು ಎದ್ದು ಬಂದಿದೆ ಎಂದು ನಾನು ನನ್ನ ಹೃದಯದಲ್ಲಿ ನಂಬುತ್ತೇನೆ ಮತ್ತು ಬಾಯಿಂದ ನಾನು ಅರಿಕೆ ಮಾಡುತ್ತೇನೆ ಏಸುವೆ ನನ್ನ ಕರ್ತನೆ ಥ್ಯಾಂಕ್ ಯು ಲೋಡಿಯಾ ಕ್ರೇಸ್ ಥ್ಯಾಂಕ್ ಯು ಲೋಡೆ ಫೇವರ್ ಥ್ಯಾಂಕ್ ಯು ಲೋಡೆ ಪ್ರೊಟೆಕ್ಷನ್ ಆ ಗಾರ್ಡ್ ಎಲ್ಲ ಕೆಡುಕನ್ನ ಕೈ ನಮ್ಮನ್ನು ತಪ್ಪಿಸಿ ಕಾಪಾಡಬೇಕಾಗಿ ನಾವು ಪ್ರಾರ್ಥಿಸ್ತೇವೆ ಥ್ಯಾಂಕ್ ಯು ಲೋಡ್ ತಂದೆ ಹೇಗೆ ಕ್ರಿಸ್ತನ್ ನೀತಿವಂತನಾಗಿದ್ದಾನೋ ನೀತಿಯನ್ನು ಅನುಸರಿಸುವ ಪ್ರತಿಯೊಬ್ಬನು ನೀತಿವಂತನಾಗಿದ್ದಾನೆ ಅಂತ ನಾವು ಕೇಳ್ತೀನಿ ತಂದೆ ಪ್ರತಿಯೊಬ್ಬರು ಅಂತರ್ಯದಲ್ಲಿ ಎದ್ದೇಳಲಿ ನೀತಿಯಲ್ಲಿ ನಡೆಯಲಿ ನೀತಿಯಲ್ಲಿ ಜೀವಿಸಲಿ ಥ್ಯಾಂಕ್ ಯು ಫಾದರ್ ಥ್ಯಾಂಕ್ ಯು ಹೋಲಿಸ್ ಹೋಲಿಸ್ಬ್ರೆಡ್ ವಿ ಗೈಡ್ ಬೈ ಯು ಗೈಡೆಡ್ ಬೈ ಯು ಯೋ ಲೆಟ್ ಬೈ ಯುವ ಗಾರ್ಡ್ ಇನ್ ಚೀಸ್ ಅಷ್ಟೇ ಏ ಮ್ಯಾನ್ ಏ ಮ್ಯಾನ್ ಏ ಮ್ಯಾನ್ ಓಕೆ ಯಾರು ನೀವು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಆನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಿ ನಿಮಗೋಸ್ಕರ ನಾವು ಪ್ರಾರ್ಥನೆ ಮಾಡ್ತೇವೆ ಬ್ಲಸ್ಡ್ ಹ್ಯಾಪಿ ಬರ್ತ್ಡೇ ಆ್ಯಂಡ್ ಬ್ಲಸ್ಡ್ ಹ್ಯಾಪಿ ವೆಡ್ಡಿಂಗ್ ಅನಿವರ್ಸರಿ ತಂದೆ ಯಾರು ಇವತ್ತು ಬರ್ತ್ಡೇ ಮತ್ತು ವೆಡ್ಡಿಂಗ್ ಅನಿವರ್ಸರಿಯನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದರು ಇವರನ್ನು ನಿನ್ನ ಹತೋಟಿಗೆ ನಾವು ಕೊಡ್ತಾ ಇದ್ದೀವಿ ಇವರ ಹೆಜ್ಜೆಗಳನ್ನು ನೇಮಿಸ್ತಿ ಕೆಡುಕನ ಎಲ್ಲ ಕೈಗಳಿಂದ ಇವರನ್ನು ತಪ್ಪಿಸಿ ಕಾಪಾಡುತ್ತಿ ಅದಕ್ಕೋಸ್ಕರ ಸ್ತೋತ್ರ ಇವರು ಕ್ರಿಸ್ತನ ಪ್ರೀತಿಯಲ್ಲಿ ಬೆಳೆಯಲಿ ಅನೇಕರಿಗೆ ಆಶೀರ್ವಾದವಾಗಲಿ ನಾಮದಲ್ಲಿ ತಂದೆ ಎ ಮ್ಯಾನ್ ಎ ಮ್ಯಾನ್ ಓಕೆ ಜಯದವಾಕೆ ಈ ಕಾರ್ಯಕ್ರಮವನ್ನು ಪ್ರತಿದಿನ ಬೆಳಿಗ್ಗೆ ಬಿಗ್ ಜೆ ಟಿವಿಯಲ್ಲಿ ಏಳು ಗಂಟೆಯಿಂದ ಏಳು ಮೂವತ್ತಕ್ಕೆ ನೀವು ವೀಕ್ಷಿಸಬಹುದು ಏಳು ಮೂವತ್ತರಿಂದ ಎಂಟು ಗಂಟೆ ಇದೆ ಕಾರ್ಯಕ್ರಮವನ್ನು ರಿಪೀಟ್ ಆಗಿ ನಮ್ಮ ಯೂಟ್ಯೂಬ್ ಚಾನಲ್ಲಿ ವೀಕ್ಷಿಸ್ಬೋದು ನಮ್ಮ ಯೂಟ್ಯೂಬ್ ಚಾನಲ್ ಪಾಸ್ಟರ್ ರೋಷನ್ ಲೊಬ ವಡವಿಕ್ಟಿ ಚರ್ಚ್ ಸಂಜೆ ಏಳು ಹದಿನೈದರಿಂದ ಎಂಟು ಗಂಟೆ ತನಕ ನಾನು ಲೈವ್ ಆಗಿ ಫೇಸ್ಬುಕ್ ಮತ್ತು ಯೂಟ್ಯೂಬಲ್ಲಿ ಮಾತಾಡ್ತಾ ಇದ್ದೀನಿ ಬನ್ನಿ ನಮ್ಮ ಒಟ್ಟಿಗೆ ಜಾಯ್ನ್ ಆಗಿ ಅದೇ ರೀತಿ ವೆಬ್ಸೈಟ್ ಇದೆ ವಡವಿಕ್ಟಿ ಡಾಟ್ ಇನ್ ಅಂತ ಸ್ಪೀಕ್ ಲೈಫ್ ಅಂತ ಅದರಲ್ಲಿ ಕ್ಲಿಕ್ ಮಾಡಿದೆ ನಿಮಗೆ ಅರಿಕೆ ಸಿಗ್ತದೆ ನಾಲ್ಕು ಭಾಷೆಯಲ್ಲಿ ಕನ್ನಡ ಇಂಗ್ಲೀಷ್ ಹಿಂದಿ ಕೊಂಕಣಿ ಓಕೆ ಕಂಟಿನ್ಯೂ ಆಗಿ ಬಿಗ್ ಜೆಟ್ ವಿಯಲ್ಲಿ ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಲಿ ಒಡ ವಿಕ್ಟ್ರಿ ಜಯದ ವಾಕ್ಯವನ್ನು ವೀಕ್ಷಿಸ್ರಿ ಅನೇಕರಿಗೆ ನೀವು ಶೇರ್ ಮಾಡಿರಿ ಯೋ ಬ್ಲಸ್ ಎಮ್ ಆ